ಸಾವಿರದ ಒಂಬೈನೂರ ಮೂವತ್ನಾಲ್ಕನೇ ಇಸ್ವಿಯಲ್ಲಿ ಒಂದು ಪ್ರಮುಖ ಘಟನೆ ನಡೆಯುತ್ತೆ. ಏನಂದ್ರೆ ಅಲ್ಲಿ ಶಹಜಾ ಶಹಜಾನ್ಪುರ ಅಂತ ಇದೆ, ಅಲ್ಲಿ ಬಕ್ರೀದ್ ಸಮಯದಲ್ಲಿ ಗೋಹತ್ಯೆ ಮಾಡ್ತಾರೆ. ಆಗ ಅಯೋಧ್ಯೆಯಿಂದ ಬಂದಂತ ಕೆಲವು ಆ ಬೈರಾಗಿಗಳು ಆ ಕಸಾಯಿ ಖಾನೆಗೆ ಹೋಗಿ ಅವರು ಬೆಂಕಿ ಹಚ್ತಾರೆ. ಅದಾದ್ಮೇಲೆ ಅಲ್ಲಿಂದ ಅಯೋಧ್ಯೆ ವಾಪಸ್ ಬರ್ತಾರೆ. ಇಲ್ಲಿ ಆ ಒಂದು ಸಿಟ್ಟಿಗಾಗಿ ಈ ಪ್ಯಾರಪೆಟ್ ಫಾಲ್ ಅಂತ ಏನಿರುತ್ತೆ ಅದನ್ನ ಸ್ವಲ್ಪ ಹೊಡಿತಾರೆ. ಆಮೇಲೆ ಡೋಮ್ ನೆಲ್ಲ ಒಂದಷ್ಟು ಡ್ಯಾಮೇಜ್ ಎಲ್ಲ ಆಗತ್ತೆ. ಆ ಎರಡು ಕಡೆ ಹಿಂದೂ ಮುಸಲ್ಮಾನ್ ಇಬ್ರು ಮಧ್ಯೆಯಲ್ಲೇ ಒಂದಷ್ಟು ಸಂಗ್ರಹ ಸಂಘರ್ಷ ನಡೆಯುತ್ತೆ. ಯಾಕೆಂದ್ರೆ ಬಕ್ರೀದ್ ಇರುತ್ತೆ, ಇಲ್ಲಿ ರಾಮನವಮಿ ಕೂಡ ಇರುತ್ತೆ. ಹಾಗಾಗಿ ಒಬ್ರಿಗೊಬ್ರು ತಿಕ್ಕಾಟಗಳು ನಡೆಯುತ್ತೆ. ಆಗ ಒಟ್ಟು ಈ ಬಾಬ್ರಿ ಮಸೀದಿ ಅದು ಡ್ಯಾಮೇಜ್ ಆಗುತ್ತೆ. ಈ ಒಂದು ಸಂದರ್ಭ ಬಹಳ ಮುಖ್ಯವಾದ್ದು. ಯಾಕೆಂದ್ರೆ ಆಗ ಬ್ರಿಟಿಷ್ನ ಅಧಿಕಾರಿಗಳು ಅದನ್ನ ರಿಪೇರಿ ಮಾಡುವ ವ್ಯವಸ್ಥೆ ಮಾಡ್ತಾರೆ. ಆ ರಿಪೇರಿ ಆದ್ಮೇಲೆ, ಅಂದ್ರೆ ಇಷ್ಟು ಏನು ನಡೀತೋ ಈ ಘಟನೆ, ಇದಾದ್ಮೇಲೆ ಈ ಮಸೀದಿಗೆ ನಮಾಜ್ ಮಾಡಕ್ಕೆ ಬರೋ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ, ಆಲ್ಮೋಸ್ಟ್ ನಿಲ್ಲಾಗ್ಬಿಡುತ್ತೆ. ಇಲ್ಲಿ ತನಕ ಅಂದ್ರೆ ಆ ಸಾವಿರದ ಐನೂರ ಇಪ್ಪತ್ತೆಂಟರಿಂದ ವಾರಕ್ಕೊಮ್ಮೆ ಬಂದ್ ಮಾಡ್ತಾ ಇರ್ತಾರೆ, ಅಥವಾ ಯಾವಾಗೋ ಒಂದ್ಸಲಿ ಬರ್ತಾ ಬರ್ತಾ ಕೇವಲ ಶುಕ್ರವಾರ ಒಂದ್ ಬಾರಿ ನಮಾಜ್ ಮಾಡಕ್ ಬರ್ತಾ ಇರ್ತಾರೆ ಅಷ್ಟೇ. ಅದು ಬಿಟ್ರೆ ವಾರ ಪೂರ್ತಿ ಯಾರು ಬರ್ತಾನೆ ಇರಲ್ಲ. ಆದ್ರೆ ಪಕ್ಕದಲ್ಲೇ ಆ ಒಂದು ಪ್ಲಾಟ್ಫಾರ್ಮ್ ಮೇಲೆ ಪ್ರತಿನಿತ್ಯ ರಾಮನ ಪೂಜೆ ನಡೀತಾ ಬರ್ತಾರೆ. ರಾಮನ ಪೂಜೆ, ರಾಮನ ಭಜನೆ, ರಾಮೋತ್ಸವ, ರಾಮ ನವಮಿಯ ಕಾರ್ಯಕ್ರಮಗಳು, ಜಾತ್ರೆಗಳು, ಬೇರೆ ಬೇರೆ ಊರಿಂದ ಬರತಕ್ಕಂತ ತೀರ್ಥಯಾತ್ರಿಗಳ ನಿರಂತರ ಕಾರ್ಯಕ್ರಮ ನಡೀತಾ ಇರುತ್ತೆ. ಈ ಘಟನೆ ನಂತರ ಒಂದು ಆ ರಿಪೇರಿಯನ್ನ ಒಂದು ಇಂಗ್ಲಿಷ್ ಕ್ರಿಶ್ಚಿಯನ್ ಕಾಂಟ್ರಾಕ್ಟರ್ ಒಬ್ರು ಕೊಟ್ಟಿರ್ತಾರೆ ಅನ್ನುವ ಕಾರಣಕ್ಕೋಸ್ಕರ, ಇದು ಯಾರೋ ಒಬ್ಬ ಬೇರೆ ಕಾಫೀರ್ ಒಬ್ಬ ಮುಟ್ಟಿದಾನೆ ಅನ್ನೋ ಕಾರಣಕ್ಕೋಸ್ಕರ ಅನೇಕರು ಬರೋದ್ ನಿಲ್ಸ್ಬಿಡ್ತಾರೆ. ಒಟ್ಟು ಈ ಮಸೀದಿನೇ ಕೂಡ ಅಬ್ಯಾಂಡನ್ ಆಗ್ಬಿಡುತ್ತೆ. ಅಬ್ಯಾಂಡನ್ ಅಂದ್ರೆ ಯಾರು ಅದಕ್ಕೆ ಕೇರೆ ಮಾಡಲ್ಲ, ಆ ರೀತಿಯ ಒಂದು ಕಟ್ಟಡ ಆಗ್ಬಿಡುತ್ತೆ. ಇದಾದ್ಮೇಲೆ ಒಂದು ಪ್ರಮುಖ ಘಟ್ಟ ಅಂತ ಹೇಳಿದ್ರೆ ನಲವತ್ತೊಂಬತ್ತನೇ ಇಸ್ವಿ ನಲವತ್ತೊಂಬತ್ತನೇ ಇಸ್ವಿ ಡಿಸೆಂಬರ್ ಇಪ್ಪತ್ತೆರಡು ಇಪ್ಪತ್ಮೂರು ಮಧ್ಯದಲ್ಲಿ ರಾತ್ರಿಯೋ ರಾತ್ರಿ ಅಲ್ಲಿ ಒಳಗಡೆ ರಾಮಲಲ್ಲ ಅವನು ಬಂದ್ಬಿಡ್ತಾನೆ. ರಾತ್ರಿ ಸಂಜೆ ಇರಲ್ಲ, ಬೆಳಗ್ಗೆ ನೋಡಿದಾಗ ಅಲ್ಲಿ ರಾಮ ಇದ್ದಾನೆ. ಇಡೀ ಎಲ್ಲ ಕಡೆ ಸುದ್ದಿ ಹರಡ್ಬಿಡುತ್ತೆ. ಅಂದ್ರೆ ಕಟ್ಟಡ ಮಸೀದಿ ಒಳಗಡೆ ರಾಮನ ಒಂದು ಆಗಮನ ಆಗುತ್ತೆ ನಲವತ್ತೊಂಬತ್ತನೇ ಇಸ್ವಿಯಲ್ಲಿ. ಇದು ಹೇಗಾಯ್ತು ಅನ್ನೋದ್ ಬಗ್ಗೆ ಇವತ್ತಿನವರೆಗೂ ಸರಿಯಾದಂತ ಒಂದು ದಾಖಲೆ ಸಿಕ್ಕಿಲ್ಲ. ರಾತ್ರಿಯೋ ರಾತ್ರಿ ಆದಂತ ಒಂದು ಅಚಾನಕ್ ಘಟನೆ.
ಯಾವಾಗ ಈ ವಿಗ್ರಹ ಬಂತೋ ಆವತ್ತಿನಿಂದ ಅದು ರಾಮ ಮಂದಿರವಾಗಿ ಹೋಯಿತು. ಹೊರಗಡೆ ಆಕಾರ ಒಂದ್ ಮಸೀದಿ ಆಕಾರ ಇದೆ, ಒಳಗಡೆ ಇದ್ದಾನೆ ರಾಮ ಇದ್ದಾನೆ. ಯಾವಾಗ ಇದು ಒಂದು ಕಾಫೀರರಿಂದ ಅದು ಡ್ಯಾಮೇಜ್ ಆಯ್ತೋ ಅಥವಾ ರಿಪೇರಿ ಆಯ್ತೋ ಅದು ಒಂದ್ ಘಟ್ಟ. ಎರಡನೇದು, ಯಾವಾಗ ವಿಗ್ರಹ ಬಂತೋ ವಿಗ್ರಹ ಭಂಜಕರಾದಂತ, ವಿಗ್ರಹ ವಿರೋಧಿ ಆದಂತ ಮುಸಲ್ಮಾನರು ಆವತ್ತಿನಿಂದ ಆ ಕಡೆ ತಲೆ ಹಾಕದೆ ಬಿಟ್ಬಿಟ್ರು. ನಲವತ್ತೊಂಬತ್ತನೇ ಇಸ್ವಿಯಿಂದ ನಿರಂತರವಾಗಿ ರಾಮನ ಪೂಜೆ, ರಾಮನ ಏನು ಕಾರ್ಯಕ್ರಮಗಳು, ಭಜನೆಗಳು ನಿರಂತರವಾಗಿ ಇವತ್ತಿನವರು ನಡ್ಕೊಂಡು ಬಂದಿದೆ, ಒಂದ್ ದಿವಸ ನಿಂತಿಲ್ಲ. ಈ ರೀತಿ ಇದ್ದಂತ ಒಂದು ಸಂದರ್ಭದಲ್ಲಿ ಒಂದು ಮಹತ್ವವಾದಂತ ಒಂದು ಪಾತ್ರ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಅವರು ಕೆ ಕೆ ನಾಯರ್. ನಲವತ್ತೊಂಬತ್ತನೇ ಇಸ್ವಿಲಿ ಇವರು ಕೇರಳ ಮೂಲದ ಒಬ್ರು I A S ಅಧಿಕಾರಿ, ಅಲ್ಲಿಗೆ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಿ ಬರ್ತಾರೆ. ಈ ಘಟನೆ ಏನ್ ನಡೀತು, ಆವಾಗ ಇವ್ರು ಅಲ್ಲಿರ್ತಾರೆ. ಈ ತರ ರಾಮನ ವಿಗ್ರಹ ಒಳಗಡೆ ಇಟ್ಟಿದೆ ಅಂತ ಹೇಳಿದಾಗ ತಕ್ಷಣ ಆ ಇವರು ಒಬ್ರನ್ನ ತಮ್ಮ ಅಸಿಸ್ಟೆಂಟ್ ನ ಕಳಿಸಿ ಏನಾಗಿದೆ ವಿಚಾರಿಸ್ಕೊಂಡ್ಬಂದು ರಿಪೋರ್ಟ್ ಕೊಡಿ ಅಂತ ಹೇಳ್ತಾರೆ. ಅವರು ಬಂದೆಲ್ಲ ರಿಪೋರ್ಟ್ ಕೊಡ್ತಾರೆ ಇವ್ರಿಗೆ. ಆ ರಿಪೋರ್ಟ್ನೆಲ್ಲ ಇವರು ನೋಡಿ ಆಗಿನ ಏನು ಮುಖ್ಯಮಂತ್ರಿ ಆಗಿದ್ದಂತ ಜಗಜೀವನ್ ರಾಮ್ ಇರ್ಬೋದು ಅಥವಾ ಪ್ರಧಾನಮಂತ್ರಿಗೆಲ್ಲ ರಿಪೋರ್ಟ್ ಕೊಡಿಸ್ತಾರೆ, ಈ ತರ ಹಿಂಗಾಗಿದೆ ರಾಮನ ಇದೆ ಅಂತ. ಆಗ ನೆಹರು ಅವರು ಆಜ್ಞೆ ಕೊಡ್ತಾರೆ, ತಕ್ಷಣವೇ ಅಲ್ಲಿ ಆ ಆ ಪ್ರತಿಮೆಯನ್ನ ಹೊರಗೆ ತೆಗಿಬೇಕು, ಅಷ್ಟೇ ಅಲ್ಲ ಆ ಪ್ರದೇಶದಿಂದ ಹಿಂದೂಗಳನ್ನ ನೀವು ಖಾಲಿ ಮಾಡಿಸ್ಬೇಕು ಅಂತ. ಅಂದ್ರೆ ಪ್ರೈಮ್ ಮಿನಿಸ್ಟರ್ ಹೇಳ್ತಾ ಇದಾರೆ, ಒಬ್ಬ ಚೀಫ್ ಮಿನಿಸ್ಟರ್ ಅವ್ರ ಮೂಲಕ ಅಲ್ಲಿನ ಕಲೆಕ್ಟರ್ಗೆ, ಅಯೋಧ್ಯ ರಾಮಲಲ್ಲಾ ಮೂರ್ತಿಯನ್ನ ತೆಗೆದು ಅಲ್ಲಿಂದ ಹಿಂದೂಗಳನ್ನ ಅಲ್ಲಿಂದ ನೀವು ಆ ಖಾಲಿ ಮಾಡಿಸ್ಬೇಕು ಅಂತ. ಆಗ ಕೆ ಕೆ ನಾಯರ್ ಹೇಳ್ತಾರೆ, ಸಾಧ್ಯನೇ ಇಲ್ಲ ಅಂತ. ಅಷ್ಟೇ ಅಲ್ಲ, ಅವರು ಒಂದು ಆಜ್ಞೆಯನ್ನು ಹೊರಡಿಸ್ತಾರೆ. ಈ ದೇ ಏನು ಆ ವಿವಾದಿತ ಕಟ್ಟಡ ಇದೆ, ಬಾಬರಿ ಮಸೀದಿ ಅಲ್ಲ ಈಗ ಅದು ವಿವಾದಿತ ಕಟ್ಟಡ. ಈ ಕಟ್ಟಡದ ಒಳಗಡೆ ಇರ್ತಕ್ಕಂತ ರಾಮನಿಗೆ ಪ್ರತಿನಿತ್ಯ ಪೂಜೆ ಆಗ್ಬೇಕು, ಅದಕ್ ಬೇಕಾದಂತ ಖರ್ಚು, ಮತ್ತೆ ಒಬ್ರು ಅಲ್ಲಿಗೆ ಒಬ್ರು ಅರ್ಚಕ ಬೇಕು, ಅರ್ಚಕನ ನೇಮಕ ಮಾಡಿ ಸರ್ಕಾರದ ಹಣದಿಂದ ಅಲ್ಲಿಗೆ ಅವ್ರಿಗೆ ಸಂಬಳ ಕೊಡಬೇಕು, ಮತ್ತೆ ಪೂಜೆಯ ಖರ್ಚು ಕೂಡ ಸರ್ಕಾರ ಕೊಡಬೇಕು ಅಂತ ಒಂದು ಆಜ್ಞೆ ಹೊರಡಿಸ್ತಾರೆ. ಈ ಆಜ್ಞೆಯನ್ನ ಕೇಳಿ ಆ ಮುಸ್ಲಿಂ ಓಲೈಕೆ ಮಾಡ್ತಾ ಇದ್ದಂತ ಪಂಡಿತ್ ನೆಹರೂಗೆ ವಿಪರೀತ ಸಿಟ್ಟು ಬಂದ್ಬಿಡುತ್ತೆ. ಹೇಳ್ತಾರೆ ತಕ್ಷಣ ಅವ್ರನ್ನ ಡಿಸ್ಮಿಸ್ ಮಾಡಿ ಅಂತ ಡಿಸ್ಮಿಸಲ್ ಕಳಿಸ್ತಾರೆ. ಆಗ ಇವ್ರು ಸ್ವತಃ ಲಾ ಕೂಡ ಓದಿದ್ರು, ಹಾಗಾಗಿ ಅಲಹಾಬಾದ್ ಹೈಕೋರ್ಟ್ ನಲ್ಲಿ ಇವರು ಫೈಟ್ ಮಾಡ್ತಾರೆ. ಫೈಟ್ ಮಾಡಿ ಇವ್ರು ಡಿಸ್ಮಿಸಲ್ ಅದು ಅದು ಅನೂರ್ಜಿತ ಆಗ್ಬಿಡುತ್ತೆ. ವಾಪಸ್ ಇವ್ರು ಕಲೆಕ್ಟರ್ ಆಗಿ ಬರ್ತಾರೆ. ಇವತ್ತಿನವರೆಗೂ ಅಂದ್ರೆ ಆವತ್ತು ನಲ್ವತ್ತೊಂಬತ್ತನೇ ಇಸ್ವಿಯಲ್ಲಿ ಇವರು ಒಬ್ಬ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಿ ಹೊರಡಿಸಿದಂತ ಆಜ್ಞೆ ಇವತ್ತಿಗೂ ಅದನ್ನು ತೆಗೆದಾಕಕ್ಕಾಗಿಲ್ಲ ಯಾವುದೇ ಸರ್ಕಾರಗಳಿಂದ. ಆದ್ರೆ ಇವರು ತುಂಬಾ ಒತ್ತಡ ಬಂದು ಕಡೆಗೆ ಅಲ್ಲಿಂದ ಅವರು ರಾಜೀನಾಮೆ ಕೊಡ್ತಾರೆ. ಆದ್ರೆ ಇಡೀ ಅಯೋಧ್ಯೆಯಲ್ಲಿ ಕೆ ಕೆ ನಾಯರ್ ಬಗ್ಗೆ ಇಷ್ಟು ಒಂದು ಗೌರವ ಶ್ರದ್ಧೆ ಬರುತ್ತೆ ಅಂದ್ರೆ ಅವ್ರು ಹೇಳ್ತಾರೆ, ನೀವು ಆ ಎಲೆಕ್ಷನ್ ನಿಂತ್ಕೊಳ್ಳಿ ಅಂತ ಎಲ್ಲ ಬಲವಂತ ಮಾಡ್ತಾರೆ. ಇವ್ರ ಕಡೆಗೆ ನಿಂತ್ಕೊಂಡು ಅಲ್ಲಿ ಎಲೆಕ್ಷನ್ ಗೆಲ್ತಾರೆ. ಐವತ್ತೆರಡನೇ ಇಸ್ವಿಯಲ್ಲಿ ಎಲೆಕ್ಷನ್ ನಡೆದಾಗ ಇಡೀ ದೇಶದಲ್ಲಿ ಕಾಂಗ್ರೆಸ್ ಗೆಲ್ಲತ್ತೆ, ಆದ್ರೆ ಅಯೋಧ್ಯೆಯಲ್ಲಿ ಕಾಂಗ್ರೆಸ್ ಸೋತು ಕೆ ಕೆ ನಾಯರ್ ಗೆಲ್ತಾರೆ. ಅದಾದ್ಮೇಲೆ ಅವರ ಹೆಂಡತಿ ಕೂಡ ಅವರು ಚುನಾಯಿತರಾಗಿ ಬರ್ತಾರೆ. ಸುಮಾರು ಎಪ್ಪತ್ತೇಳನೇ ಇಸ್ವಿ ತನಕ ಅವರಿದ್ದು ಆಮೇಲೆ ಅವರು ತಮ್ಮ ಕೇರಳಕ್ಕೆ ಬಂದ್ಬಿಡ್ತಾರೆ. ಅಲ್ಲೇ ಅವರ ಅಂತ್ಯ ಆಗುತ್ತೆ. ಅವರ ಅಂತ್ಯ ಆದಾಗ ಅವರ ಭಸ್ಮವನ್ನ ಅಯೋಧ್ಯೆಯ ಜನ ಅಯೋಧ್ಯೆಗೆ ತಂದು ಭಕ್ತಿಯಿಂದ ಸರಿಯೂ ನದಿಯಲ್ಲೇ ಅದನ್ನ ವಿಸರ್ಜನೆ ಮಾಡ್ತಾರೆ. ಇವತ್ತಿಗೂ ಅನೇಕ ಮನೆಗಳಲ್ಲಿ ಅಯೋಧ್ಯೆಯಲ್ಲಿ ಕೆ ಕೆ ನಾಯರ್ ಅವರ ಒಂದು ಈ ಮಹತ್ವದ ಪಾತ್ರದ ಕಾರಣಕ್ಕಾಗಿ ಅವರ ಫೋಟೋವನ್ನು ಹಾಕೊಂಡಿದ್ದಾರೆ. ಇಷ್ಟು ದೊಡ್ಡ ಕೊಡುಗೆಯನ್ನ ಇವರು ಕೊಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಆ ಒಂದು ಪುರಾತತ್ವ ಇಲಾಖೆ ಕಡೆಯಿಂದ ಒಂದು ಪ್ರಯತ್ನ ನಡೀತೆ. ಒಂದು ಜನರಲ್ ಆಗಿ ಎಲ್ಲಾ ಕಡೆ ಎಕ್ಸ್ಕವೇಷನ್ ಮಾಡ್ತಾ ಇರ್ತಾರೆ, ಇಲ್ಲೂ ಮಾಡ್ತಾರೆ. ಬಿ ಬಿ ಲಾಲ್ ಅನ್ನೋರು ಅದರ ಡಿ ಜಿ, ಅದರ ಡೈರೆಕ್ಟರ್ ಜನರಲ್ ಆಗಿರ್ತಾರೆ. ಅವರ ನೇತೃತ್ವದಲ್ಲಿ ಅಲ್ಲಿ ಅಯೋಧ್ಯೆ ಒಳಗೆ ಸಮೀಕ್ಷೆಯನ್ನ ಮಾಡಕ್ಕೆ ಹೋದಾಗ ಅವ್ರ ಜೊತೆಗೆ ಆಗ ಟ್ರೈನಿ ಆಗಿರ್ತಾರೆ ಕೆ ಕೆ ಮೊಹಮ್ಮದ್ ಅವರು ನೋಡ್ತಾರೆ, ಆಶ್ಚರ್ಯ ಆಗ್ಬಿಡತ್ತೆ. ಇದನ್ನ ಅಷ್ಟೊತ್ತಿಗಾಗ್ಲೇ ಬಾಬ್ರಿ ಮಸೀದಿ ಅನ್ನುವ ಒಂದು ಹೆಸರು ಇಟ್ಟಾಗಿರುತ್ತೆ. ಎಲ್ಲಾ ಕಡೆ ಹೇಳಿ ಹೇಳಿ ಅದು ಬಾಬ್ರಿ ಮಸೀದಿ ಅನ್ನುವ ಹೆಸರು ಬಂದಿರುತ್ತೆ. ಆದ್ರೆ ಒಳಗಡೆ ಪ್ರತಿನಿತ್ಯ ರಾಮನ ಪೂಜೆ ನಡೀತಾ ಇದೆ. ಇವರು ಅಲ್ಲಿ ಒಳಕ್ಕೆ ಹೋಗಿ ನೋಡಿ ಆಶ್ಚರ್ಯ ಆಯ್ತಾ, ಸುಮಾರು ಹನ್ನೆರಡು ಆ ಕಂಬಗಳನ್ನು ನೋಡ್ತಾರೆ. ದೇವಸ್ಥಾನದ ಅನೇಕ ಚಿಹ್ನೆಗಳು ಅವ್ರಿಗೆ ಕಣ್ಣು ಕಾಣುತ್ತೆ. ಆದ್ರೆ ಹೊರಗ್ ಬಂದಾಗ ಆ ತುಂಬಾ ಒಂದು ಒತ್ತಡ ಇರುತ್ತೆ. ಹಾಗಾಗಿ ಇದನ್ನ ಕೇಂದ್ರ ಸರ್ಕಾರದ ಪ್ರಮುಖರ ಗಮನಕ್ಕೆ ತರ್ತಾರೆ. ಈ ತರ ಒಳಗಡೆ ಎಲ್ಲಾ ದೇವಸ್ಥಾನದ ಒಂದು ಎಲ್ಲಾ ಚಿಹ್ನೆಗಳು ಇದೆ ಅನ್ನುವ ಒಂದು ಇವರ ಸಮೀಕ್ಷೆಯ ವರದಿಯನ್ನ ಇವರು ಪಬ್ಲಿಕ್ ಅಲ್ಲಿ ಹೇಳಲ್ಲ, ಅದನ್ನ ಕೇಂದ್ರ ಸರ್ಕಾರ ಗಮನಕ್ಕೆ ತರ್ತಾರೆ. ಈ ಸಮಯದಲ್ಲಿ ಕೇಂದ್ರ ಸರ್ಕಾರ ಏನು ಕಾಂಗ್ರೆಸ್ನ ಸರ್ಕಾರ ಇತ್ತು, ಅವ್ರಿಗೆ ಆ ಒಂದು ಜೊತೆಗಿದ್ದಂತವ್ರು ಕಮ್ಯುನಿಸ್ಟ್ ವಿಚಾರಧಾರೆಯವರು. ಅವ್ರಿಗೆ ಈ ವಿಚಾರ ಗೊತ್ತಾಗತ್ತೆ. ಅವರು ಒಂದು ಸುಳ್ಳನ್ನೇ ಹರಡಿಸ್ಬಿಡ್ತಾರೆ ಈ ಸಮಯದಲ್ಲಿ. ಏನಂದ್ರೆ, ಅಯೋಧ್ಯೆ ಅನ್ನೋದು ಹಿಂದೂಗಳಿಗೆ ಅದು ಶ್ರದ್ಧಾ ಕೇಂದ್ರವೇ ಅಲ್ಲ, ರಾಮ ಅಲ್ಲಿ ಹುಟ್ಟಿದ್ದಕ್ಕೆ ಏನು ದಾಖಲೆ ಇಲ್ಲ, ಆ ಜಾಗದಲ್ಲಿ ಆ ದೇವಸ್ಥಾನ ಒಡೆದು ಮಸೀದಿ ಕಟ್ಟಿದ್ರು ಅನ್ನೋದು ಅಲ್ಲ ಕಟ್ಟುಕತೆ. ಈಗ ಒಂದು ಹತ್ತೊಂಬತ್ತನೇ ಶತಮಾನದಿಂದ ಹಿಂದೂಗಳು ಶುರು ಮಾಡಿರ್ತಕ್ಕಂಥ ಒಂದು ಹೊಸ ಒಂದು ಗಲಾಟೆ ಅಷ್ಟೇ ಅಂತ ಈ ರೀತಿ ಅನೇಕ ಸುಳ್ಳುಗಳನ್ನ ಬರೀತಾರೆ. ಅಷ್ಟೇ ಅಲ್ಲ, ಆ ಮಸೀದಿ ಒಳಗಡೆ ಮಂದಿರ ಅಂತ ಹೇಳುವ ಯಾವ ದಾಖಲೆಯೂ ಇಲ್ಲ, ನಾವು ನೋಡಿದೀವಿ ಅಂತ ಹೇಳಿ ಒಂದು ಸುಳ್ಳನ್ನ ಹೇಳ್ಬಿಡ್ತಾರೆ. ಆಗ ಅನಿವಾರ್ಯವಾಗಿ ಇವರು ಆ ಬಿಬಿಲಾಲ್ ಅವರು ಮತ್ತೆ ಮೊಹಮ್ಮದ್ ಅವರು ಪಬ್ಲಿಕ್ ಬಂದು ಹೇಳ್ಬೇಕಾಗತ್ತೆ, ಇಲ್ಲ ಒಳಗಡೆ ದಾಖಲೆ ಇದೆ ಅಂತ. ಹೀಗೆ ಬಾಬ್ರಿ ಮಸೀದಿ ಅನ್ನುವ ಒಂದು ಆ ಒಂದು ಸತ್ಯವನ್ನ ತಿರುಚಿ ಒಂದು ಶುರು ಮಾಡ್ತಾರೆ. ಮುಸಲ್ಮಾನರಿಗೆ ಬಾಬ್ರಿ ಮಸೀದಿ ಅನ್ನೋದು ಬೇಕಾಗೇ ಇಲ್ಲ. ಯಾಕೆಂದ್ರೆ ಅವ್ರಿಗೇನದು ಪವಿತ್ರ ಅಲ್ಲ. ಏನು ಸುಳ್ಳು ಅಪಪ್ರಚಾರ ಮಾಡಿದ್ದು ಅಂದ್ರೆ, ಹಿಂದೂಗಳಿಗೆ ಅಯೋಧ್ಯೆಯ ರಾಮ ಮಂದಿರ ಪವಿತ್ರ, ಮುಸಲ್ಮಾನರಿಗೆ ಬಾಬ್ರಿ ಮಸೀದಿ ಪವಿತ್ರ ಅಂತ. ನೀವು ಯಾವುದೇ ಮುಸಲ್ಮಾನರ ಹತ್ರ ಮಾತಾಡಿ, ಅವ್ರಿಗೆ ಪವಿತ್ರ ಕೇವಲ ಮಕ್ಕಾ ಮದೀನಾ ಅಷ್ಟೇ, ಇನ್ಯಾವುದು ಪವಿತ್ರ ಅಲ್ಲ. ಮತ್ತ್ಯಾಕೆ ಮಸೀದಿ ಇರೋದು ಅಂದ್ರೆ, ಮಸೀದಿ ಅಂದ್ರೆ ಅದು ಪ್ರಾರ್ಥನಾ ಕೇಂದ್ರ ಅಷ್ಟೇ. ಅವ್ರ ಅಲ್ಲೋ ಪ್ರಾರ್ಥನೆ ಮಾಡಕ್ಕೊಂದು ಅಸೆಂಬ್ಲಿ ಅಸೆಂಬ್ಲಿ ಹಾಲ್ ಅಷ್ಟೇ ಅದು. ಅವ್ರು ಪವಿತ್ರ ಅಂತ ಹೇಳೋಂಗೂ ಇಲ್ಲ, ಯಾಕಂದ್ರೆ ಪವಿತ್ರ ಅದೆರಡೆ, ಅವ್ರಿಗೇನ್ ಪವಿತ್ರ ಅಲ್ಲ. ಅಷ್ಟೇ ಅಲ್ಲ, ಮೂವತ್ನಾಲ್ಕನೇ ಇಸ್ವಿಯಿಂದ ಅದು ಅಬ್ಯಾಂಡನ್ ಆಗಿರ್ತಕ್ಕಂತ ಒಂದು ಜಾಗ, ನಲವತ್ತೊಂಬತ್ತನೇ ಇಸ್ವಿಯಿಂದ ಅದು ಮಸೀದಿಯಾಗೇ ಉಳಿದಿಲ್ಲ. ಆದ್ರೆ ಎಲ್ಲಾ ಕಡೆ ಮಸೀದಿ ಮಸೀದಿ ಅಂತ. ಎಷ್ಟ್ ಮಟ್ಟಿಗೆ ಅಂತ ಹೇಳಿದ್ರೆ, ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿದ್ದಂತ ವಿ ಪಿ ಸಿಂಗ್ ಅವರು ಅಯೋಧ್ಯೆಗೆ ಭೇಟಿ ಕೊಡ್ತಾರೆ. ಅಯೋಧ್ಯೆಗೆ ಭೇಟಿ ಕೊಟ್ಟಾಗ ಇಲ್ಲಿ ರಾಮನ ಒಂದು ದರ್ಶನ ಮಾಡಿ ತೀರ್ಥ ಪ್ರಸಾದ ತಗೊಂಡು ಬಂದು ಆ ಮಸೀದಿ ಎಲ್ಲಿ ಅದನ್ನು ನೋಡ್ತೀನಿ ಅಂತಾರೆ. ಆ ಇದೇ ಮಸೀದಿ ಅಂತ ಹೇಳಿದ್ರೆ ಅವರು ಅದೆಂಗ್ ಸಾಧ್ಯ, ಮಸೀದಿ ಎಲ್ಲಿದೆ ಇಲ್ಲಿ ಅಂತ ಅವರು ಉದ್ಗಾರವನ್ನ ನೀಡಿದ್ದು ಅದು ತುಂಬಾ ಆಗಿನ ಮೀಡಿಯಾದಲ್ಲಿ ತುಂಬಾ ಪ್ರಸಿದ್ಧ ಆಗ್ಬಿಡುತ್ತೆ. ಅಂದ್ರೆ ಪ್ರಧಾನಮಂತ್ರಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಮಸೀದಿ ಎಲ್ಲಿದೆ ಇಲ್ಲಿ ಅಂತ. ಆದ್ರೆ ಪೊಲಿಟಿಕಲಿ ಅದನ್ನ ಹೊರಗ್ ಬಂದು ಮತ್ತೆ ಬಾಬ್ರಿ ಮಸೀದಿ ಅನ್ನುವ ಕಾರಣವನ್ನ ಹೇಳ್ತಾ ಬರ್ತಾರೆ. ಇಂಥ ಒಂದು ಸಮಯದಲ್ಲಿ ನೋಡಿ, ನಾವು ಆ ಆ ರೀತಿಯ ಒಂದು ವಿಚಾರವನ್ನ ತಿರುಚಿದಂತ ಲೆಫ್ಟಿಸ್ಟ್ ಹಿಸ್ಟಾರಿಯನ್ನ ಅನೇಕರನ್ನ ನಾವು ನೋಡ್ತೀವಿ. ಉದಾಹರಣೆಗೆ ಇರ್ಫಾನ್ ಹಬೀಬ್ ಇರ್ಬೋದು, ಆ ರೀತಿ ಅನೇಕರು, ರೋಮಿಲಾ ತಾಪರ್ ಇರ್ಬೋದು, ಇವರೆಲ್ಲರೂ ಸತ್ಯವನ್ನ ತಿರುಚಿ ಜನರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ ಮೂರನೇ ಇಸ್ವಿಯಲ್ಲಿ Vishwa Hindu Parishad ಈ ಒಂದು ಆ ಒಂದು ಕೆಲಸವನ್ನ ಅಥವಾ ರಾಮ ಮಂದಿರವನ್ನ ಎಷ್ಟು ವರ್ಷ ಅಂತ ಹೋರಾಟ ಮಾಡೋದು, ಇದು ವಿಮುಕ್ತಿ ಆಗ್ಬೇಕು, ರಾಮ ಜನ್ಮಸ್ಥಾನ ಹಿಂದೂಗಳಿಗೆ ಸಿಗಬೇಕು ಅನ್ನುವ ಒಂದು ಉದ್ದೇಶದಿಂದ ಈ ಒಂದು ಆ ಕೆಲಸವನ್ನ ಕೈಗೆ ತಗೊಂಡು ದೇಶದಾದ್ಯಂತ ಒಂದು ಕಾರ್ಯಕ್ರಮಗಳು ಮಾಡ್ತಾ ಹೋಗ್ತಾರೆ. ಮೊಟ್ಟ ಮೊದಲು ಅಂತ ಹೇಳಿದ್ರೆ ರಾಮ ಅಲ್ಲಿ ಆ ಒಳಗಡೆ ಇದ್ದಾನೆ, ಆದ್ರೆ ಅದಕ್ಕೆ ಬೀಗ ಹಾಕ್ಬಿಟ್ಟಿದ್ದಾರೆ. ಕೇವಲ ಪೂಜಾರಿ ಮಾತ್ರ ಒಳಕ್ ಹೋಗಿ ಪೂಜೆ ಮಾಡ್ತಾರೆ. ಜನರೆಲ್ಲ ಒಂದು ಒಂದ್ ರೀತಿ ಬಂಧಿತನಾಗಿರತಕ್ಕಂತ ರಾಮ, ಜೈಲಿನಲ್ಲಿರ್ತಕ್ಕಂಥ ರಾಮ, ಅವನನ್ನು ದರ್ಶನ ಮಾಡ್ತಾ ಇರ್ಬೇಕಾಗತ್ತೆ. ಹಾಗಾಗಿ ತುಂಬಾ ಒತ್ತಡ ಹಾಕ್ತಾರೆ. ತಾಲಾ ಖೋಲೋ ಅಥವಾ ಬೀಗ ತೆಗೀರಿ ಅನ್ನುವ ಒಂದು ಅಭಿಯಾನ ಶುರು ಮಾಡ್ತಾರೆ. ಕಡೆಗೆ ಅದಕ್ಕೆ ಮಣಿದು ಸಾವಿರದ ಒಂಬೈನೂರ ಎಂಬತ್ತಾರನೇ ಇಸ್ವಿಯಲ್ಲಿ ಅದಕ್ಕೆ ಜಯ ಸಿಗತ್ತೆ. ಕೋರ್ಟ್ ಆದೇಶದ ಮೇಲೆ ಆ ರಾಮ ಮಂದಿರದ ಒಂದು ಆ ಏನು ಬಂಧನದಲ್ಲಿದ್ದಂತ ರಾಮ ಬಿಡುಗಡೆ ಆಗ್ತದೆ. ಅಂದ್ರೆ ರಾಮ ಒಳಗಡೆ ಇದ್ದೇ ಇದ್ದಾನೆ, ಬಂಧನ ಬಿಡುಗಡೆ ಆಗುತ್ತೆ. ಇನ್ನು ಉಳಿದಿರೋದೇನು ಅಂತಂದ್ರೆ ದೇವಸ್ಥಾನನೇ ಅದು, ನಿತ್ಯ ಪೂಜೆ ನಡೀತಾ ಇದೆ ನಿರಂತರವಾಗಿ ಐದು ದಶಕಗಳಿಂದ. ಆದ್ರೆ ಆಕಾರ ಮಾತ್ರ ಮಸೀದಿ ಆಕಾರ ಇದೆ, ಅದನ್ನ ಒಂಥರ ಕಳಂಕ ಅದು. ಹಾಗಾಗಿ ಸರಿಯಾದಂತ ರಾಮ ಮಂದಿರ ನಿರ್ಮಾಣ ಮಾಡ್ಬೇಕು, ಜನ್ಮಸ್ಥಾನದಲ್ಲೇ ಮಾಡ್ಬೇಕು. ಯಾಕೆಂದ್ರೆ ಆಗೊಂದು ಹೊಸ ಒಂದು ಆ ವಿಚಾರವನ್ನು ಮುಂದಿಟ್ರು. ಏನಂದ್ರೆ, ನಿಮ್ಗೆ ಅಯೋಧ್ಯೆಯಲ್ಲಿ ತಾನೇ ರಾಮ ಮಂದಿರ ಬೇಕು, ಒಂದು ಇಪ್ಪತ್ತು ಕಿಲೋಮೀಟರ್ ಅಥವಾ ಐದ್ ಕಿಲೋಮೀಟರ್ ದೂರದಲ್ಲಿ ಒಂದು ರಾಮ ಮಂದಿರ ಕಟ್ಕೊಳ್ಳಿ. ಅಂದ್ರೆ ಹಿಂದೂಗಳ ಒಂದು ಆಸೆಯನ್ನ, ಅವರ ಶ್ರದ್ಧಾ ವಿಚಾರವನ್ನ ಅಗೌರವ ಕೊಡ್ತಕ್ಕಂಥ ಕೆಲಸವನ್ನ ರಾಜಕಾರಣಿಗಳು ವೋಟ್ ಬ್ಯಾಂಕಿಗಾಗಿ ನಿರಂತರ ಮಾಡ್ತಾ ಬಂದ್ರು. ಆದ್ರೆ Vishwa Hindu Parishad ತಗೊಂಡಂತ ಈ ಏನು ಹೋರಾಟ ಇದೆ, ಅದು ಇಡೀ ಜನಮಾನಸದಲ್ಲಿ ಇದ್ದಂತ ಭಾವನೆಗಳಿಗೆ ಒಂದು ವಿಶೇಷ ಒಂದು ದಿಕ್ಕು ಕೊಡಕ್ ಶುರು ಆಯ್ತು. ಇಡೀ ದೇಶದಲ್ಲಿ ಯಾತ್ರೆಗಳು ಮಾಡ್ತಾರೆ, ರಾಮ ಜ್ಯೋತಿ ಬರುತ್ತೆ, ರಾಮ ಪಾದುಕೆ ಬರುತ್ತೆ, ಅದಾದ್ಮೇಲೆ ರಾಮ ಶಿಲಾನ್ಯಾಸ. ಇಡೀ ದೇಶದ ಎಲ್ಲಾ ಹಳ್ಳಿಗಳಿಂದ, ನಗರಗಳೆಲ್ಲಾರ ಮೊಹಲ್ಲಾಗಳಿಂದ ನೀವು ಪೂಜೆ ಮಾಡಿ ಒಂದು ಶಿಲೆಯನ್ನ ಕಳ್ಸ್ಕೊಡಿ ಅಂತ ಕರೆ ಕೊಟ್ಟಾಗ ಬರೀ ಭಾರತದಷ್ಟೇ ಅಲ್ಲ, ಭಾರತದ ಹೊರಗಡೆಯೂ ಕೂಡ ಇರತಕ್ಕಂತ ಲಕ್ಷಾಂತರ ಜಾಗಗಳಿಂದ ರಾಮಶಿಲೆ ಅದನ್ನು ಪೂಜೆ ಮಾಡಿ ಅಲ್ಲಿಗೆ ಕಳ್ಸ್ಕೊಡೋದಾಯ್ತು. ಅಂದ್ರೆ ರಾಮ ಅಂದ್ರೆ ಕೇವಲ ಉತ್ತರ ಪ್ರದೇಶಕ್ಕೆ ಸೇರಿದವನಲ್ಲ, ಅಯೋಧ್ಯೆಗೆ ಸೇರಿದವನಲ್ಲ, ಇಡೀ ಹಿಂದೂ ಜನಮಾನಸಕ್ಕೆ ಸೇರಿದವನಂತ ಬರುತ್ತೆ. ಹಾಗಾಗಿ ಸುಮಾರು ಎರಡು ಲಕ್ಷದ ಎಪ್ಪತ್ತೈದು ಸಾವಿರದ ಏಳ್ನೂರೈದು ಜಾಗಗಳಿಂದ ಅದು ತಲುಪತ್ತೆ, ಅಯೋಧ್ಯೆಯಲ್ಲಿ ಅದು ತಲುಪತ್ತೆ. ಅದಾದ್ಮೇಲೆ ನಾವು ಪ್ರಮುಖವಾದಂತ ಘಟ್ಟ ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿ, ಆಗ ರಾಮ ರಥಯಾತ್ರೆ ಈ ಒಂದು ಯೋಜನೆಯನ್ನ ಲಾಲ್ ಕೃಷ್ಣ ಅದ್ವಾನಿ ಅವರು ಭಾರತೀಯ ಜನತಾ ಪಕ್ಷದ ಅವರು ಅಧ್ಯಕ್ಷರಾಗಿರ್ತಾರೆ. ಅವರು ಸೋಮನಾಥದಿಂದ ಪ್ರಾರಂಭ ಮಾಡಿ ಅಯೋಧ್ಯೆ ತನಕ ಹತ್ತು ಸಾವಿರ ಕಿಲೋಮೀಟರ್ನ ಒಂದು ರಥಯಾತ್ರೆಯ ಯೋಜನೆ ಮಾಡ್ತಾರೆ. ಗುಜರಾತ್ನ ಸೋಮನಾಥದಲ್ಲಿ ಮೊಹಮ್ಮದ್ ಗಜ್ನಿ ಅವನ ಒಂದು ಆಕ್ರಮಣದಿಂದ ಏನು ಮಂದಿರ ಅಲ್ಲಿ ಧ್ವಂಸ ಆಯ್ತು, ಆದ್ರೆ ಸ್ವಾತಂತ್ರ್ಯ ಬಂದ ನಂತರ ಅದಕ್ಕೆ ಮುಕ್ತಿ ಸಿಕ್ಕಿತ್ತು. ಆಗ ಅಲ್ಲಿಂದ ಪ್ರಾರಂಭ ಆಗಿ ಅಯೋಧ್ಯೆ ತನಕ ಅಂತ ಹೇಳಿ ಸಾವಿರದ